ನಮಸ್ಕಾರ ಬಂಧುಗಳೇ, ಈ ಪತ್ರದ ವಿಷಯ ಏನಪ್ಪಾ ಅಂತಂದ್ರೆ, ಮಾಸೂರಿಂದ ತಟ್ಟೆಗುಂಡಿವರೆಗೂ ಆ ರಸ್ತೆಯಲ್ಲಿ ಅಕ್ಕಪಕ್ಕದಲ್ಲಿ ಗಿಡ ಮರಗಳನ್ನು ಬೆಳ್ಕೊಂಡಿದ್ದಾವೆ, ರಸ್ತೆ ಕಾಣಿಸ್ತಾ ಇಲ್ಲ. ಇದನ್ನ ತೆರವುಗೊಳಿಸಿ ಅಂತೇಳಿ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿಗೆ ನಾವು ಪತ್ರ ಬರೆದಿದ್ವಿ, ಸಾರ್ವಜನಿಕ ಪತ್ರ. ಆ ಪತ್ರಕ್ಕೆ ಗ್ರಾಮ ಪಂಚಾಯತಿಯ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಿ ಆ, ಇಲ್ಲಿ ಮೇಲಧಿಕಾರಿಯು ಕೂಡ ಆ, ಈ ಪತ್ರದ ಮೂಲಕ ವಿಷಯ ತಿಳಿಸಿರ್ತಾರೆ. ಅದ್ರಲ್ಲಿ ಕೂಡ ಏನೂ ಕೆಲಸ ಆಗಲ್ಲ. ಆ ಕೆಲಸ ಆಗದಿರೋ ಕಾರಣ ನಾವು ಬಿ ವೈ ರಾಘವೇಂದ್ರ ಅವರನ್ನು, ಸಂಸದರನ್ನು, ಜಿಲ್ಲಾ ಸಂಸದರನ್ನು ಕೂಡ ಮೀಟ್ ಭೇಟಿ ಮಾಡಿ ಆ ಪತ್ರವನ್ನು ತಲುಪಿಸಿರ್ತೀವಿ. ಅಲ್ಲೂ ಕೂಡ ನಮಗೆ ನ್ಯಾಯ ಸಿಕ್ಕಿರಲ್ಲ. ಹಾಗೆ ಆ, ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಮಧು ಬಂಗಾರಪ್ಪರಿಗೂ ಕೂಡ ಆ ಪತ್ರವನ್ನು ಕೊಟ್ಟಿರ್ತೀವಿ. ಅಲ್ಲಿಯೂ ಕೂಡ ನಮಗೆ ನ್ಯಾಯ ಸಿಗಲ್ಲ. ಸಾರ್ವಜನಿಕರೇ ನೋಡಿ, ಈ ರಸ್ತೆಗಳ ಆ, ವ್ಯವಸ್ಥೆನ ಯಾವ ತರ ಇದೆ ಅಂತೇಳಿ. ಇಲ್ಲಿ ಅಧಿಕಾರಿಗಳಂತೂ ಎಷ್ಟು ಬೇಜವಾಬ್ದಾರಿ ಅಂತ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಜೀವಕ್ಕೆ ಏನು ಬೆಲೆನೇ ಇಲ್ಲದ ರೀತಿಲಿ ನೋಡ ನಡ್ಕೊಳ್ತಾ ಇದ್ದಾರೆ. ಆ ಎಷ್ಟು ಇದನ್ನ ಮೊದ್ಲೇ ಸಸಿಧ್ವನಿ ಆ, ಸುದ್ದಿವಾಹಿನಿಯಲ್ಲಿ ಕೂಡ ನಾವು ಪ್ರಸಾರ ಮಾಡಿ ಎಷ್ಟು ಜನಕ್ಕೆ ಇದು ವಿಷಯ ಗೊತ್ತಾಗಿದೆ. ಇಲ್ಲಿ ಇದೇ ತರ ಒಂದು ಅಪಘಾತ ಆಗಿದೆ ನೋಡಿ. ಇಲ್ಲಿ ರ- ರಸ್ತೆನೇ ಸರಿಯಾಗಿ ಕಾಣಿಸಲ್ಲ. ಎದುರುಗಡೆ ವಾಹನ ಬಂದ್ ಬಂದಿದೆ ಸಡನ್ ಆಗಿ. ಸಡನ್ ಆಗಿ ಬಂದ ತಕ್ಷಣ ಬಸ್ನವರು ಸೈಡಿ ತಗೊಂಡಿದ್ದಾರೆ. ಸೈಡಿ ತಗೊಂಡ ತಕ್ಷಣ ಬಸ್ಸು ಇದು ಹುದೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಈ ಬಸ್ಸಿನ ಹಿಂದ್ಗಡೆ ಎಷ್ಟು ಗಿಡ ಮರಗಳೆಲ್ಲ ಬೆಳ್ಕೊಂಡಿದ್ದಾವೆ. ಇಲ್ಲಿ ಎದುರುಗಡೆ ಹ್ಯಾಗ್ ಕಾಣಿಸುತ್ತೆ, ಮತ್ತೆ ಆ, ಚಾಲಕರು ಅದನ್ನ ಹೇಗೆ ನಿಭಾಯಿಸ್ತಾರೆ ನೋಡಿ. ಹಿಂದ್ಗಡೆ ಕಾಣಿಸ್ತಾ ಇದೆ. ಆ ರಸ್ತೆ ಅಕ್ಕಪಕ್ಕದಲ್ಲೆಲ್ಲ ಎಷ್ಟು ಗಿಡ ಮರಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಈ ಅಧಿಕಾರಿಗಳಿಗೆ, ಈ ಸಾಗರ ತಾಲೂಕು ಈ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನವೀಯತೆಯನ್ನೇ ಮರೆತು ಹೋಗ್ಬಿಟ್ಟಿದ್ದಾರೆ ಈ ಅಧಿಕಾರಿಗಳು. ನೋಡಿ, ಇವತ್ತು ಈ ಬಸ್ನಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಮಕ್ಕಳು ಕೂಡ ಇದ್ರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈ ಜಾಗದ ಆಯ್ತು, ಓಕೆ. ಬೇರೆ ಎಲ್ಲೋ ಬೇರೆ ಕಡೆ ಆಗಿದ್ರೆ ಇನ್ನೂ ಎಂತ ದೊಡ್ಡ ಅಪಘಾತ ಆಗ್ತಿತ್ತು. ಕೆರೆ ಹತ್ರ ಎಲ್ಲ ಆಗಿದ್ರೆ ದೊಡ್ಡ ಅಪಘಾತ ಆಗ್ತಿತ್ತು. ದಯವಿಟ್ಟು ಈ ಮಾನವೀಯತೆಯನ್ನಾದ್ರೂ ಮರಿಬೇಡಿ ದಯವಿಟ್ಟು ಅಧಿಕಾರಿಗಳೇ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಬರೆದಿರೋ ಪತ್ರಕ್ಕೆ ನೀವು ಉತ್ತರ ಕೊಡ್ಲೇಬೇಕು. ದಯವಿಟ್ಟು ಉತ್ತರ ಕೊಡಿ. ನಾನು ನಿಮ್ಮ ಸತೀಶ್ ಅಂಗಡಿ. ನಮಸ್ಕಾರ.